ಬೆಳಗ್ಗೆನೇ ಆರು ಗಂಟೆಗೆ ಎದ್ದು ಚಿಕ್ಕದೊಂದು ರಂಗೋಲಿ ಬಿಟ್ಟು ಅದಕ್ಕೆ ಕಲರ್ಸ್ ಒಂದಿಷ್ಟು ತುಂಬಿ ನೋಡಿರಿ. ಈ ಥರ ಸಿಂಪಲ್ ಆಗಿರುವಂಥ ಒಂದು ರಂಗೋಲಿ ಬಿಟ್ಟೇನಿ ರೀ. ದೀಪಾವಳಿ ಹಬ್ಬದ ಆರ್ಥಿಕ ಶುಭಾಶಯಗಳು ಫ್ರೆಂಡ್ಸ್. ಹಾಗೆಯೇ ಶಂಖಪುಷ್ಪಿ ಹೂಗಳಾಗಿದ್ವು, ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಹಾಗೆ ಅದನ್ನೆಲ್ಲ ಮುಗಿಸ್ಕೊಂಡು ಈಗ ಅಡುಗೆ ಮನೆಗೆ ಬಂದು ಗ್ಯಾಸ್ ಅದು ಒರೆಸ್ಕೊಂಡು ಇವಾಗ ಚಹಾ ಮಾಡೋಕಿಟ್ಟು ನೋಡಿರಿ. ಗ್ಯಾಸ್ ಪೂಜೆ ಅದು ಮಾಡಿಕೊಂಡು ಇವಾಗ ಬಿಸಿ ಬಿಸಿ ಚಹಾ ಮಾಡಿಕೊಂಡು ಒಂದು ಸ್ವಲ್ಪ ಕುಡಿದ್ರೇ ಕೆಲಸ ರೋಟೀನ್ ಮುಂದಿನ ನಡೀತದೆ ರೀ. ತಪ್ಪಿಸ್ಬೇಕು ಅಂದ್ಕೊಂಡಿದ್ದೀನಿ ಚಹಾ ಕುಡಿಯೋದು, ಅದು ಆಗ್ತಾಯಿಲ್ಲ. ಹಾಗಾಗಿ ಇವಾಗ ಚಹಾ ಮಾಡ್ತಾಯಿದ್ದೀನಿ. Hi hello friends, welcome back to our channel. ನಿಮ್ಮ ತ್ರಿವೇಣಿ. ಹೇಗಿದ್ದೀರಾ? ನಾವು ಆರಾಮಿದ್ದೀವಿ ನೋಡಿರಿ, ನೀವು ಕೂಡ ಆರಾಮಿದ್ದೀರಾ ಅಂದ್ಕೊಂಡು ಭಾವಿಸ್ತಾ ಇವತ್ತಿನ ಲಾಗು ಸ್ಟಾರ್ಟ್ ಮಾಡಿದ್ದೀನಿ ರೀ. ಇವಾಗ ಚಹಾ ಮಾಡೋಕಿಟ್ಟೇನಿ ರೀ. ಹಾಗೆ ಇವತ್ತಿನ ರೋಟೀನ್ ಹೇಗೆ ಎಲ್ಲ ನಡೆಯುತ್ತೆ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ನನ್ನ ಚಾನಲ್ ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಹಾಗೆ ಲೈಕ್ ಕೊಡೋದು ಮಾತ್ರ ಮರಿಬೇಡಿರಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಆಲ್ ಅಂತ ಆಪ್ಷನ್ ಇರುತ್ತೆ, ಅಲ್ಲಿ ಪ್ರೆಸ್ ಮಾಡಿದರೆ ನಾ ಮಾಡಿರುವ ವಿಡಿಯೋದು ನಿಮ್ಗೆ ನೋಟಿಫಿಕೇಷನ್ ತಕ್ಷಣಕ್ಕೆ ತಲುಪುತ್ತೆ ಫ್ರೆಂಡ್ಸ್. ನನ್ನ ವಿಡಿಯೋಸ್ ನೀವು ನೋಡ್ಬೋದು. ಹಾಗೆ ಇವಾಗ ತುಂಬಾ ಬೇಜಾರನ್ನು ಕೂಡ ಆಗಿದೆ. ನಾವು ಎಷ್ಟೇ ನಾವು ಸಂಬಂಧ ರಿಲೇಟಿವ್ ಒಳಗೆ ನಾವು ಎಷ್ಟೇ ಸಂಬಂಧ ಚೆನ್ನಾಗಿ ಇಟ್ಕೊಂಡ್ರೂ ಕೂಡ ಕೆಲವೊಬ್ಬರು ಅದು ಸಂಬಂಧವನ್ನು ಮುರಿಯೋಕ್ಕೂ ನೋಡ್ತಾರೆ ರೀ. ಹಾಗಾಗಿ ತುಂಬಾ ನಮ್ಗೆ ಒಂದು ಮನಸ್ತಾಪ ಆಗಿದೆ. ಹಾಗಾಗಿ ಹೇಳ್ತಾ ಇದ್ದೀನಿ ನಿಮ್ಗೆ. ಇವಾಗ ಹಬ್ಬಕ್ಕೆ ಅಂದ್ಬಿಟ್ಟು ಲಕ್ಷ್ಮೀ ಪೂಜೆಗೆ ಅಂತಂದು ಇವಾಗ ಎರಡು ಬಟ್ಲ ನಾನು ಕಡಲೆ ಹಿಟ್ಟು ತೊಗೊಂಡೀನಿ ರೀ. ಏನು ಮಾಡ್ತೀನಿ ಅನ್ನೋದು ಕೂಡ ನಿಮ್ಮ ಜೊತೆ ಹೇಳ್ತೀನಿ, ಹಂಚ್ಕೊಳಕತ್ತೀನಿ ರೀ. ಹಾಗೆ ವಿಡಿಯೋ ಸ್ಕಿಪ್ ಮಾಡದೆ ನೋಡಿ, ಅರ್ಥ ಆಗುತ್ತೆ. ಇವಾಗ ಎರಡು ಬಟ್ಲ ನಾನು ತೊಗೊಳಕತ್ತೀನಿ ರೀ ಕಡಲೆ ಹಿಟ್ಟು. ಆಲ್ರೆಡಿ ನಾನು ಸೋಸಿ ಇಟ್ಟೀನಿ ರೀ. ನೋಡ್ತಾ ಹೋಗಿ ಏನು ಮಾಡ್ತೀನಿ ಅನ್ನೋದು ಕೂಡ. ಇವಾಗ ಎರಡು ಬಟ್ಲ ನಾನು ಹಾಕ್ಕೊಂಡೆ ನೋಡಿರಿ. ಅದಕ್ಕೆ ಒಂದು ಸ್ವಲ್ಪನೇ ಒಂದು ಚಿಟಿಕೆನೇ ನಾನು ಸೋಡಾ ಹಾಕೋತೀನಿ ರೀ. ಒಂದು ಸ್ವಲ್ಪ ಒಂದು ಚಿಟಿಕೆನೇ, ಜಾಸ್ತಿ ಏನು ಬೇಡ, ಒಂದು ಸ್ವಲ್ಪನೇ ಸೋಡಾ ಹಾಕೋತಾ ಇದ್ದೀನಿ. ನೋಡಿದ್ರಲ್ಲ, ಒಂದು ಸ್ವಲ್ಪನೇ ಹಾಕ್ಕೊಂಡೀನಿ. ಅದಕ್ಕೆ ಇವಾಗ ನಮಗೆ ಎಷ್ಟು ಬೇಕಾಗುತ್ತೆ ಅದಕ್ಕೆ ಅಂದ್ಕೊಂಡು ಆ ಮೆಥಡಲ್ಲಿ ನಾವು ನೀರು ಹಾಕ್ಕೊಳ್ಬೇಕಾಗುತ್ತೆ. ಜಾಸ್ತಿ ಏನು ಹಾಕ್ಕೊಳಕ್ಕೆ ಹೋಗ್ಬೇಡ್ರಿ, ನೋಡ್ತಾ ನೋಡ್ತಾ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ತಾ ಇರಬೇಕು. ನೋಡಿರಿ, ಈ ಥರ ಈ ಮೆಥಡಲ್ಲಿ ಇರ್ಬೇಕು ರೀ ಹಿಟ್ಟು, ಅಂದ್ರೆ ಪರ್ಫೆಕ್ಟಾಗಿ ಬರ್ತದೆ ರೀ. ನಾವು ಅಂಗಡಿಯಲ್ಲಿ ಏನು ತರ್ತೀವಲ್ಲ ಬೇಕ್ರಿಯಲ್ಲಿ ಕೂಡ ಅದೇ ಥರ ಪರ್ಫೆಕ್ಟಾಗಿ ರೆಡಿ ಆಗ್ತದೆ ನೋಡಿರಿ. ಒಂದು ಸ್ವಲ್ಪ ಅದಕ್ಕೆ ಕಲರ್ ಬೇಕಾದ್ರೂ ಹಾಕ್ಕೊಳ್ಬೋದು, ಬೇಡ ಅನ್ನೋರು ಸ್ಕಿಪ್ ಮಾಡ್ಬೋದು. ನನಗೊಂದು ಸ್ವಲ್ಪ ಕಲರ್ ಇರಲಿ ಅಂತ ಅಂದ್ಕೊಂಡು ನಾನು ಕಲರ್ ಹಾಕ್ಕೊಳ್ತಾ ಇದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತೀನಿ ರೀ.
ಏನಪ್ಪ ಏನು ಮಾಡ್ತಾ ಇರ್ಬೋದು ಅಂದ್ಕೊತಿರ್ಬೇಕು ತಿಳಿದಿದ್ರೆ. ಇವಾಗ ನೋಡಿರಿ ಎಲ್ಲ ಪರ್ಫೆಕ್ಟಾಗಿ ರೆಡಿ ಆಯಿತು. ಇವಾಗ ನಾನು ಒಂದು ಪಾತ್ರೆಯಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ನೀರು ಹಾಕೋತಾ ಇದ್ದೀನಿ. ಅಂದರೆ ಎರಡು ಬಟ್ಲ ಕಡಲೆ ಹಿಟ್ಟಿಗೆ ನಾನು ಅರ್ಧ ಬಟ್ಲದಷ್ಟು ಅರ್ಧ ಗ್ಲಾಸಷ್ಟು ನೀರು ಹಾಕ್ಕೊಂಡು ನಾನು ಒಂದೂವರೆ ಕಪ್ ಆಗೋಷ್ಟು ನಾನು ಅದೇ ಅಳತೆ ಪ್ರಮಾಣದಲ್ಲಿ ಸಕ್ಕರೆ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸಣ್ಣ ಎಳೆ ಪಾಕ ಬಂದರೆ ಸಾಕು, ಜಾಸ್ತಿ ಏನು ಪಾಕ ಬರೋದು ಬೇಡ. ನೋಡಿರಿ, ಒಂದೂವರೆ ಕಪ್ಪಷ್ಟು ನಾನು ಇವಾಗ ಸಕ್ಕರೆ ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊತೀನಿ. ಒಂದು ಎಳೆ ಬಂದರೆ ಸಾಕು ಫ್ರೆಂಡ್ಸು, ಅಷ್ಟೇ ಸಾಕಾಗುತ್ತೆ ಪಾಕ. ಈ ಕಡೆ ಪಾಕ ರೆಡಿ ಮಾಡೋಕಿಟ್ಟೇನಿ ರೀ. ಇನ್ನೊಂದು ಕಡೆ ಗ್ಯಾಸ್ ಒಲೆ ಮೇಲೆ ನಾನಿವಾಗ ಒಂದು ಪಾತ್ರೆ ಇಟ್ಕೊಳ್ತಾಯಿನಿ, ಕಡಾಯಿ ಕಡಾಯಿ ಇಟ್ಕೊಂಡು ರೆಡಿ ಮಾಡ್ಕೊತೇನೆ ರೀ. ನೋಡಿರಿ, ಇವಾಗ ಎಣ್ಣೆ ಹಾಕಿಬಿಟ್ಟು ನಾನು ಒಂದು ಕಡಾಯಿಯಲ್ಲಿ ಎಣ್ಣೆ ಹಾಕಿಬಿಟ್ಟು ಬಿಸಿ ಆದ ನಂತರ ಮಾಡಬೇಕಾಗತ್ತೆ. ಒಂದು ಸ್ವಲ್ಪ ಎಣ್ಣೆ ಬಿಸಿ ಆಗಬೇಕು. ಇವಾಗ ಬಿಸಿ ನೋಡ್ತಾಯಿದ್ದೀನಿ, ಹಾಗಾದರೆ ಬಿಸಿ ಆಗ್ಯದ. ಇವಾಗ ಎಣ್ಣೆ ನಾನಿವಾಗ ಹಾಕ್ಕೊಳ್ತಾ ಇದ್ದೆ ನೋಡಿರಿ. ಏನಂತಂದರೆ ಬೂಂದಿ ಮಾಡಕತ್ತೀನಿ ಫ್ರೆಂಡ್ಸ್, ಹಂಗಾಗಿಬಿಟ್ಟು ತುಂಬಾ ಪರ್ಫೆಕ್ಟಾಗಿ ಬರುತ್ತೆ. ಈ ಥರ ಮೆಜರ್ಮೆಂಟ್ ಇಟ್ಕೊಂಡು ನಾವು ಮಾಡಿದ್ರೆ ಚೆನ್ನಾಗಿ ಬರುತ್ತೆ ಬೂಂದಿ ಕಾಳು. ನೋಡಿದ ನಂತರ ಆಮೇಲೆ ಲಾಸ್ಟಲ್ಲಿ ಕೊನೆವರೆಗೆ ನೋಡಿ ನಾನು ಯಾವ ಥರ ಮಾಡೀನಿ ಅನ್ನೋದು ಕೂಡ ನಿಮ್ಗೆ ಗುರ್ತಾಗುತ್ತೆ. ನೋಡಿರಿ, ಅಂತ ಈ ಥರ ತೊಗೊಂಡ್ಬಿಟ್ಟು ಕಪ್ಗಿರಿ ತೊಗೊಂಡು ನಾನು ಗ್ಲಾಸ್ ಅಂದರೆ ಇದು ಈ ಥರ ಬೂಂದಿ ಮಾಡ್ತಾಯಿದ್ದೀನಿ ನೋಡಿ. ತುಂಬಾ ಚೆನ್ನಾಗಿ ಬರುತ್ತೆ ಫ್ರೆಂಡ್ಸ್, ನೀವು ಒಂದು ಸಲ ಟ್ರೈ ಮಾಡಿ. ಹಾಗೆ ನನಗೆ ಕಮೆಂಟ್ಸಲ್ಲಿ ಹೇಳಿ ಯಾವ ಥರ ರೆಡಿ ಆಯಿತು, ಚೆನ್ನಾಗಿತ್ತಾ ಇಲ್ಲ ಅನ್ನೋದು ಕೂಡ ನೀವು ಒಂದು ಸಲ ಮಾಡಿ ನೋಡಿ, ತುಂಬಾ ಪರ್ಫೆಕ್ಟಾಗಿ ಬರುತ್ತೆ ಫ್ರೆಂಡ್ಸ. ಹಾಗೆ ನೆಕ್ಸ್ಟ್ ವಿಡಿಯೋದಾಗ ನಾನು ಯಾವ ಥರ ದೀಪಾವಳಿ ಮಾಡೀನಿ ಅನ್ನೋದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ. ನೆಕ್ಸ್ಟ್ ವಿಡಿಯೋಗೋಸ್ಕರನೂ ಕಾಯ್ತಾ ಇರ್ರಿ ಫ್ರೆಂಡ್ಸ. ನೋಡಿ, ಇವಾಗ ನಾನು ಎಲ್ಲ ಬೂಂದಿ ಕಾಳು ತೊಗೊಳ್ತಾ ಇದ್ದೀನಿ. ವಿಡಿಯೋ ಲಾಂಗ್ ಆಗುತ್ತೆ ಅಂದ್ಬಿಟ್ಟು ನಾನು ಇನ್ನೊಂದು ವಿಡಿಯೋದಾಗ ನಿಮ್ಗೆ ಲಕ್ಷ್ಮೀ ಪೂಜೆ ಯಾವ ಥರ ಮಾಡೀನಿ ಅಂದು ಕೂಡ ದೀಪಾವಳಿ ತೋರಿಸ್ತೀನಿ ನೋಡಿರಿ. ಇವಾಗ ಅದೇ ಇನ್ನೊಂದು ಸ್ವಲ್ಪ ಹಿಟ್ಟಿತ್ತಲ್ಲ, ಅದಕ್ಕೋಸ್ಕರ ನಾನು ಅದೇ ಥರನೇ ಎಲ್ಲನೂ ಹಾಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ.
ಆಲ್ರೆಡಿ ನಾನು ಪಾಕ ಕೂಡ ಮಾಡಿಟ್ಕೊಂಡೀನಿ. ಇವಾಗ ಮಾಡಿದ ನಂತರನೇ ಒಂದು ಪ್ಲೇಟಿಗೆ ತೆಗೆದ್ಬಿಟ್ಟು ಅದು ಎಲ್ಲನೂ ಬೂಂದಿ ಕಾಳು ನಾವು ಪಾಕದಾಗ ಹಾಕ್ಕೊಳ್ತಾ ಇದ್ದೀನಿ. ನೋಡಿರಿ, ಇವಾಗ ರೆಡಿ ಆಯಿತು. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಏಲಕ್ಕಿ ಜಜ್ಜಿಬಿಟ್ಟು ಪಾಕದೊಳಗೆ ಹಾಕಬೇಕು. ಹಾಗೆ ಒಂದು ಸ್ವಲ್ಪ ದ್ರಾಕ್ಷಿ ಗೋಡಂಬಿನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ ರೀ ಲಾಸ್ಟಲ್ಲಿ. ನೋಡಿರಿ, ಈ ಥರ ಆದರೆ ಸಾಕಾಗುತ್ತೆ ಪಾಕ. ಈಗೆಲ್ಲ ನಾನು ಬೂಂದಿ ಕಾಳು ಮಿಕ್ಸ್ ಮಾಡ್ತಾಯಿದ್ದೀನಿ. ನೋಡಿರಿ, ಎರಡು ಬಟ್ಲದಿಂದ ನಾವು ಮನೆಯವರೆಲ್ಲರೂ ಕೂಡ ಬೂಂದಿ ಆರಾಮ್ಸೆ ತಿನ್ಬೋದು ನೋಡಿ. ಒಂದು ಅರ್ಧ ಕೆ ಜಿ ಮೇಲೆ ಆಗಿತ್ತು ಬೂಂದಿ ಕಾಳು. ನೋಡಿರಿ, ಎಷ್ಟು ಕಲರ್ಫುಲ್ಲಾಗಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಷ್ಟ ಆಗಿತ್ತಂದರೆ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ. ಇನ್ ಕೇಸ್ ವಿಡಿಯೋ ಇಷ್ಟ ಆಗಿತ್ತಂದರೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಗೆ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಾಗ ಸಿಗುತ್ತೆ ನಿಮ್ಗೆ.